ನಮಸ್ಕಾರ, ಕರ್ನಾಟಕ ರಾಜ್ಯ TET ಪರೀಕ್ಷಾ ಸಿದ್ಧತೆ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಾವು ಶಿಶು ವಿಕಸನ ಮತ್ತು ಬೋಧನಾ ಕ್ರಮಕ್ಕೆ ಸಂಬಂಧಿಸಿದಂತೆ ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನ ನೋಡ್ಕೊಂಡು ಬರ್ತಾ ಇರುವಂಥದ್ದು. ಈಗಾಗಲೇ ನಾವು ಹಿಂದಿನ ವಿಡಿಯೋಗಳಲ್ಲಿ ಪ್ರಮುಖವಾಗಿರುವಂತಹ 20 ಪ್ರಶ್ನೆಗಳನ್ನು ತೆಗೆದುಕೊಂಡು ಡಿಸ್ಕಷನ್ ಮಾಡ್ಕೊಂಡು ಬಂದಿರುವಂಥದ್ದು. ಇದು ಭಾಗ 3 ವಿಡಿಯೋ ಆಗಿರುವಂಥದ್ದು. ಈ ವಿಡಿಯೋದಲ್ಲಿಯೂ ಸಹ 20 ಪ್ರಮುಖವಾಗಿರುವಂತಹ ಶಿಶು ವಿಕಸನ ಹಾಗೂ ಬೋಧನಾ ಕ್ರಮಕ್ಕೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಉತ್ತರಿಸಿಕೊಂಡು ಬರೋಣ. ಕರ್ನಾಟಕ ರಾಜ್ಯ TET ಪರೀಕ್ಷಾ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಅಂಶಗಳನ್ನ ನಾವಿಲ್ಲಿ ನೋಡ್ಕೊಂಡು ಬರ್ತಾ ಇರುವಂತದ್ದಾಗಿದೆ. ಮಕ್ಕಳು, ಪ್ರಾಣಿಗಳು ಮತ್ತು ಪಕ್ಷಿಗಳಿಗೆ ಸಂಬಂಧಪಟ್ಟ ಅಧ್ಯಯನಗಳಲ್ಲಿ ಈ ಕೆಳಕಂಡ ವಿಧಾನಗಳನ್ನು ವ್ಯಾಪಕವಾಗಿ ಬಳಸಲಾಗುವುದು ಅಂತ ಕೇಳಿರುವಂತದ್ದು. ಇಲ್ಲಿ ಕೇಳಿರುವಂತದ್ದು ಏನಿದೆ, ಮಕ್ಕಳು ಇದೆ, ಪ್ರಾಣಿಗಳಿದೆ, ಪಕ್ಷಿಗಳಿದೆ. ಇಲ್ಲಿ ಸಂಬಂಧಿಸಿದಂತೆ ವ್ಯಾಪಕವಾಗಿ ಯಾವ ವಿಧಾನವನ್ನು ಬಳಸಲಾಗುವುದು ಅಂತ ಕೇಳಿರುವಂತದ್ದು. ಸಹಭಾಗಿ ಅವಲೋಕನ, ವ್ಯಕ್ತಿನಿಷ್ಠೆ ಅವಲೋಕನ, ಸ್ವಾಭಾವಿಕ ಅವಲೋಕನ, ಮೇಲಿನ ಎಲ್ಲವೂ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಯಾವ ವಿಧಾನವನ್ನು ಬಳಸಲಾಗುವುದು ಅಂತ ಹೇಳಿದಾಗ ಇಲ್ಲಿ ಸ್ವಾಭಾವಿಕ ಅವಲೋಕನ ಮಾಡಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಪ್ರಾಣಿಗಳಾಗಿರ್ಲಿ, ಪಕ್ಷಿಗಳಾಗಿರ್ಲಿ, ಮಕ್ಕಳಾಗಿರ್ಲಿ, ಇವರಿಗೆ ಸ್ವಾಭಾವಿಕವಾಗಿ ಅವಲೋಕನ ಮಾಡಿ ಅಧ್ಯಯನ ಮಾಡುವಂತ ವಿಧಾನವನ್ನ ವ್ಯಾಪಕವಾಗಿ ಬಳಸಲಾಗುವಂತ ವಿಧಾನ ಆಗಿರುವಂತದ್ದಾಗಿದೆ. ಇನ್ನು ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸುವ ಕಾಳಜಿ ಕೇಳಿರುವಂತದ್ದಾಗಿದೆ. ಆಂತರಿಕ ಅಭಿಪ್ರೇರಣೆ, ಬಾಹ್ಯ ಅಭಿಪ್ರೇರಣೆ, ಸಾಧನಾ ಪ್ರೇರಣೆ, ಸಂಬಂಧಿ ಪ್ರೇರಣೆ ಅಂತ ಹೇಳಿರುವಂತದ್ದು. ಇಲ್ಲಿ ತಂದೆ ತಾಯಿಗಳು ತಮ್ಮ ಮಗುವಿನ ಬಗ್ಗೆ ತೋರಿಸುವಂತ ಕಾಳಜಿಗೆ ಸಂಬಂಧಿಸಿದಂತೆ ಕೇಳಿರುವಂತದ್ದಾಗಿದೆ. ಇದು ಸಂಬಂಧಿ ಪ್ರೇರಣೆಯಾಗಿರುವಂತದ್ದು ಆಗಿದೆ. ಮಾಸ್ಲೋ ವರ್ಗೀಕರಿಸಿದ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಕೇಳಿರುವಂತದ್ದು. ಎಷ್ಟು ಸಂಖ್ಯೆ ಅಂತ ಹೇಳಿ ಕೇಳಿರುವಂತದ್ದು? 4, 5, 8, 2. ಇಲ್ಲಿ ಮಾಸ್ಲೋ ವರ್ಗೀಕರಿಸಿದ ಅಭಿಪ್ರೇರಕಗಳ ಗುಂಪಿನ ಸಂಖ್ಯೆ ಇರುವಂತದ್ದು 5 ಆಗಿರುವಂತದ್ದು ಆಗಿದೆ. ಮಾನವನ ಅಗತ್ಯತೆಯ ಸೋಪಾನವನ್ನು ಸೂಚಿಸಿದ ವ್ಯಕ್ತಿ ಕೇಳಿರುವಂತದ್ದು ಯಾರು ಅಂತ ಕೇಳಿದರೆ ಅಬ್ರಹಾಂ ಮಾಸ್ಲೋ, ಥಾರ್ನ್ಡೈಕ್, ಥರ್ಸ್ಟನ್, ಪಾವ್ಲೋ ಕೇಳಿರು. ಮಾನವ ಅಗತ್ಯತೆಯ ಸೋಪಾನವನ್ನು ಸೂಚಿಸಿದ ವ್ಯಕ್ತಿ ಇರುವಂತವರು ಅಬ್ರಹಾಂ ಮಾಸ್ಲೋ ಅವರಾಗಿರುವಂತದ್ದಾಗಿದೆ. ಆತ್ಮ ವಾಸ್ತವೀಕರಣವು ಉನ್ನತ ಶ್ರೇಣಿಯ ಪ್ರೇರಕ, ಮಧ್ಯಮ ಪ್ರೇರಕ, ಕೆಳಮಟ್ಟದ ಪ್ರೇರಕ, ಸಾಧನಾ ಪ್ರೇರಕ ಅಂತ ಹೇಳಿ ಕೇಳಿರುವಂತದ್ದು. ಆತ್ಮ ವಾಸ್ತವೀಕರಣವು ಏನಾಗಿರುವುದು? ಉನ್ನತ ಶ್ರೇಣಿಯ ಪ್ರೇರಕವಾಗಿರುವಂಥದ್ದು ಆಗಿದೆ. ಸ್ವಾಭಾವಿಕವಾಗಿ ಸ್ಫೂರ್ತಿಯ ಸೆಲೆ ಈ ಕೆಳಗಿನವುಗಳಲ್ಲಿ ಯಾವುದು ಅಂತ ಕೇಳಿರುವಂಥದ್ದು. ಕಲಿಯುವ ಆಸಕ್ತಿ, ಬಾಹ್ಯ ಅಭಿಪ್ರೇರಣೆ, ಆಂತರಿಕ ಅಭಿಪ್ರೇರಣೆ, ಯಾವುದು ಅಲ್ಲ ಅಂತ ಹೇಳಿ ಕೇಳಿರುವಂಥದ್ದು. ಇಲ್ಲಿ ಸ್ವಾಭಾವಿಕ ಸ್ಫೂರ್ತಿಯ ಸೆಲೆ ಈ ಕೆಳಗಿನವುಗಳಲ್ಲಿ ಯಾವುದು ಅಂದಾಗ ಆಂತರಿಕ ಅಭಿಪ್ರೇರಣೆ ಆಗಿರುವಂಥದ್ದು ಆಗಿದೆ. ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವ ಅನುಕ್ರಿಯೆಯು ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಿಸಿರುತ್ತದೆ, ಅತ್ಯುತ್ತಮ ಬಹುಮಾನವನ್ನು ಒದಗಿಸುತ್ತದೆ, ಪದೇ ಪದೇ ಅಭ್ಯಸಿಸಲ್ಪಡುತ್ತದೆ, ನೇರವಾಗಿ ಗುರಿಯೆಡೆಗೆ ಒಯ್ಯುತ್ತದೆ. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ವ್ಯಕ್ತಿಯಿಂದ ಆಯ್ಕೆ ಮಾಡಿಕೊಂಡು ಕರೆಯಲ್ಪಡುವ ಅನುಕ್ರಿಯೆಯು ಅಭಿಪ್ರೇರಕಕ್ಕೆ ಕಾರ್ಯಾತ್ಮಕವಾಗಿ ಸಂಬಂಧಿಸಿರುತ್ತದೆ ಎನ್ನುವಂಥದ್ದು ಆಗಿದೆ.
ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅನವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿದ್ದಾರೆ. ಶಿಕ್ಷಕರು ಕೈಗೊಳ್ಳಬೇಕಾದ ನಿರ್ಣಯ ಕೇಳಿರುವಂಥದ್ದು. ಇಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇರುವಂತದ್ದು? ಅನವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿರುವಂತದ್ದು ಆಗಿದೆ. ಅವರನ್ನು ತರಗತಿಯಿಂದ ಹೊರಹಾಕುವುದು, ಶಿಕ್ಷಕರು ಹಿಂಭಾಗದಲ್ಲಿ ನಿಂತು ಪಾಠ ಮಾಡುವುದು, ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರಿಸುವುದು, ದೈಹಿಕ ಶಿಕ್ಷೆ ನೀಡುವುದು ಅಂತ ಹೇಳಿರುವಂಥದ್ದು. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರಿಸುವುದು. ಹಿಂದಿನ ಬೆಂಚಿನಲ್ಲಿ ಕುಳಿತು ಅವ್ರು ಏನ್ ಮಾಡ್ತಾ ಇದ್ದಾರೆ? ಅನಾವಶ್ಯಕ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಮುಂದಿನ ಬೆಂಚಿನಲ್ಲಿ ತಂದು ಕುಳ್ಳಿರಿಸಿ ಒಂದು ತರಗತಿ ಪಾಠವನ್ನು ಕಂಟಿನ್ಯೂ ಮಾಡುವಂಥದ್ದು, ಈ ಕಡೆಗೆ ತರಗತಿ ವಿಷಯಕ್ಕೆ ಸಂಬಂಧಿಸಿದಂತೆ ಆಸಕ್ತಿಯನ್ನು ಹೆಚ್ಚಿಸುವಂತೆ ಮಾಡುವುದಕ್ಕಾಗಿ ಅವರನ್ನ ಪ್ರಯತ್ನಿಸಬೇಕಾಗಿರುವಂಥದ್ದು ಆಗಿದೆ. ವಿದ್ಯಾರ್ಥಿಯು ವಿಜ್ಞಾನ ಶಾಸ್ತ್ರಕ್ಕೆ ಸಂಬಂಧಿಸಿದ ಸೈನ್ ರಿಪೋರ್ಟ್ ಪತ್ರಿಕೆಯನ್ನು ಓದುವವನು ಅವನಲ್ಲಿ ವರ್ತನಾ ಮಾರ್ಪಾಡನ್ನು ಸೂಚಿಸುವ ಸ್ಪಷ್ಟೀಕರಣ ಕೇಳಿರುವಂಥದ್ದು. ವೈಖರಿ, ಪ್ರಶಂಸೆ, ನೈಪುಣ್ಯ, ಅಭಿರುಚಿ. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ಅಭಿರುಚಿಯಾಗಿರುವಂಥದ್ದು. ಇಲ್ಲಿ ವಿದ್ಯಾರ್ಥಿ ಏನ್ ಮಾಡ್ತಾನೆ? ವಿಜ್ಞಾನ ಶಾಸ್ತ್ರಕ್ಕೆ ಸಂಬಂಧಿಸಿದ ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಓದುವನು. ಇದಕ್ಕೆ ಸಂಬಂಧಿಸಿ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಇರುವಂತಹ ಪತ್ರಿಕೆ ಯಾವುದು? ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಓದುವನು. ಅವನಲ್ಲಿ ಏನ್ ಮಾರ್ಪಾಡವಾಗಿರುವಂಥದ್ದು? ಅಭಿರುಚಿ, ವಿಜ್ಞಾನಕ್ಕೆ ಸಂಬಂಧಿಸಿರುವಂತಹ ಅಭಿರುಚಿ ಹೆಚ್ಚಿಸಿಕೊಂಡಿರುವಂಥದ್ದು. ಹಾಗಾಗಿ ಸೈನ್ಸ್ ರಿಪೋರ್ಟ್ ಪತ್ರಿಕೆಯನ್ನು ಅವನು ಓದ್ತಾ ಇರುವಂತದ್ದಾಗಿದೆ. ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದು ಮನೋವಿಜ್ಞಾನ ಹೇಳಿರುವಂತವನು ಯಾರು? ಗ್ಯಾರೆಟ್, ಕ್ರೋ ಮತ್ತು ಕ್ರೋ, ವುಡ್ವರ್ತ್, ಮ್ಯಾಕ್ಡೂಗಲ್. ಸರಿಯಾಗಿರುವಂತಹ ಉತ್ತರ ವುಡ್ವರ್ತ್ ಆಗಿರುವಂಥದ್ದು. ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಅಂತ ಹೇಳಿರುವಂತನು ವುಡ್ವರ್ತ್ ಆಗಿರುವಂಥದ್ದು ಆಗಿದೆ. ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಕೇಳಿರುವಂತದ್ದಾಗಿದೆ. ಗ್ಯಾರೆಟ್, ಮಿಲ್ಲರ್, ಸ್ಮಿಸ್ಕಾರ್, ಮ್ಯಾಕ್ಡ್ಯೂಗಲ್. ಸರಿಯಾಗಿರುವಂತಹ ಉತ್ತರ ಇರುವಂತದ್ದು ಮ್ಯಾಕ್ಡ್ಯೂಗಲ್ ಆಗಿರುವಂತದ್ದಾಗಿದೆ. ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಅಂತ ಹೇಳಿರುವಂತರು ಮ್ಯಾಕ್ಡ್ಯೂಗಲ್ ಆಗಿರುವಂತದ್ದು ಆಗಿದೆ. ಹುಟ್ಟಿನಿಂದ ಚಟ್ಟದವರೆಗೂ ಜೀವಿಗಳಲ್ಲಾಗುವ ಬೌದ್ಧಿಕ, ಭೌತಿಕ, ಗುಣಾತ್ಮಕ ಬದಲಾವಣೆಗಳನ್ನು ಹಾಗೂ ಇವುಗಳ ಮೇಲೆ ಪ್ರಭಾವ ಅಂಶಗಳನ್ನು ಅಧ್ಯಯನ ಮಾಡುವ ಶಾಖೆ ಕೇಳಿರುವಂಥದ್ದು. ಇಲ್ಲಿ ನೋಡಿ, ಹುಟ್ಟಿನಿಂದ ಚಟ್ಟದವರೆಗೆ, ಹುಟ್ಟಿನಿಂದ ಸಾವಿನವರೆಗೂ ಆಗುವಂತ ಬೌದ್ಧಿಕ ಮತ್ತು ಭೌತಿಕ ಗುಣಾತ್ಮಕ ಬದಲಾವಣೆಗಳನ್ನ, ಪ್ರಭಾವ ಬೀರುವ ಅಂಶಗಳನ್ನ ಅಧ್ಯಯನ ಮಾಡುವ ಶಾಖೆ ಕೇಳಿರುವಂಥದ್ದು ವಿಕಾಸ ಮನೋವಿಜ್ಞಾನ, ಬೌದ್ಧಿಕ ಮನೋವಿಜ್ಞಾನ, ಜೀವಿ ಮನೋವಿಜ್ಞಾನ, ಮನೋವಿಜ್ಞಾನ ಅಂತ ಕೇಳಿರುವಂಥದ್ದು. ಇದು ಏನಾಗುವಂಥದ್ದು? ವಿಕಾಸ ಮನೋವಿಜ್ಞಾನ. ಇಲ್ಲಿ ಬೌದ್ಧಿಕವಾಗಿ, ಭೌತಿಕವಾಗಿ, ಗುಣಾತ್ಮಕವಾಗಿ ಆಗುವಂತ ಬದಲಾವಣೆ ಏನಾಗಿರುವಂಥದ್ದು ವಿಕಾಸ ಮನೋವಿಜ್ಞಾನದಲ್ಲಿ ಅಧ್ಯಯನ ಮಾಡುವಂತ ಶಾಖೆ ಆಗಿರುವಂಥದ್ದು. ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹ ಕೇಳಿರುವಂಥದ್ದು ವಾಟ್ಸನ್, ಥಾರ್ನ್ಡೈಕ್, ಇ.ಬಿ. ಟಿಚ್ನರ್, ಮೇಲಿನ ಎಲ್ಲರೂ. ಅಮೆರಿಕನ್ ಮನೋವಿಜ್ಞಾನದ ಪಿತಾಮಹ ವಾಟ್ಸನ್ ಆಗಿರುವಂಥದ್ದು ಆಗಿದೆ. 1890ರಲ್ಲಿ the principal of psychology ಎಂಬ ಗ್ರಂಥವನ್ನು ಪ್ರಕಟಿಸಿದವರು ಕೇಳಿರುವಂಥದ್ದು E.B. Titchener, Thorndike, J.B. Watson, Weber ಇರುವಂಥದ್ದು. 1890ರಲ್ಲಿ the principal of psychology ಎಂಬ ಗ್ರಂಥವನ್ನು ಪ್ರಕಟಿಸಿದವರು ಜೆ.ಬಿ. ವ್ಯಾಟ್ಸನ್ ಆಗಿರುವಂಥದ್ದು ಆಗಿದೆ.
1903ರಲ್ಲಿ ಎಜುಕೇಶನ್ ಸೈಕಾಲಜಿ ಎಂಬ ಗ್ರಂಥವನ್ನು ರಚಿಸಿದವರು ಕೇಳಿರುವಂತದ್ದು ಥಾರ್ನ್ಡೈಕ್, ಗ್ಯಾಲ್ಟನ್, ವೂಂಟ್, ಪೆಸ್ಟಾಲಜಿ ಇರುವಂತದ್ದು. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ವೂಂಟ್ ಆಗಿರುವಂತದ್ದು. 1903ರಲ್ಲಿ ಎಜುಕೇಶನಲ್ ಸೈಕಾಲಜಿ ಎಂಬ ಗ್ರಂಥ ಪ್ರಕಟಿಸಿದವರು ವೂಂಟ್ ಆಗಿರುವಂತದ್ದು ಆಗಿದೆ. ಇನ್ನು ಮುಂದಿನ ಪ್ರಶ್ನೆ, ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರು ಕೇಳಿರುವಂತದ್ದು ಥಾರ್ನ್ಡೈಕ್, ಕ್ರೋ ಮತ್ತು Crow, Francis Galton, John Henry Pestalozzi. ಸರಿಯಾಗಿರುವಂತಹ ಉತ್ತರ ಬರುವಂತದ್ದು ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರಾಗಿರುವಂತದ್ದು ಜಾನ್ ಹೆನ್ರಿ ಪೆಸ್ಟಾಲಜಿ ಆಗಿರುವಂತದ್ದು ಆಗಿದೆ. ಮುಂದಿನ ಪ್ರಶ್ನೆ, ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವನು ಕೇಳಿರುವಂತದ್ದು Abraham Maslow, Wundt, E.B. Titchener, ಮೇಲಿನ ಯಾರೂ ಇಲ್ಲ ಅಂತ ಹೇಳಿ. ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಅಬ್ರಹಾಂ ಮಾಸ್ಲೋ ಆಗಿರುವಂತದ್ದು. ಇನ್ನು ಮುಂದಿನ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಕೇಳಿರುವಂತದ್ದು ವ್ಯಾಟ್ಸನ್, ವೂಂಟ್, ಪಾವ್ಲೋ, ಥಾರ್ನ್ಡೈಕ್. ಬಹಳ ಸುಲಭವಾಗಿರುವಂತಹ ಪ್ರಶ್ನೆ ಆಗಿರುವಂತದ್ದು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಥಾರ್ನ್ಡೈಕ್ ಆಗಿರುವಂತದ್ದು. ಸಿಗ್ಮಂಡ್ ಫ್ರಾಯ್ಡ್ನ ವರ್ತನೆಯ ಮುಖಗಳು ಜಾಗೃತಾವಸ್ಥೆ, ಅರೆ ಜಾಗೃತಾವಸ್ಥೆ, ಅಜಾಗೃತಾವಸ್ಥೆ, ಮೇಲಿನ ಎಲ್ಲವೂ ಹೌದು. ಸಿಗ್ಮಂಡ್ ಫ್ರಾಯ್ಡ್ನ ವರ್ತನೆ ಮುಖಗಳಿರುವಂಥದ್ದು ಮೇಲಿನ ಎಲ್ಲವೂ ಆಗಿರುವಂತದ್ದಾಗಿದೆ. ಜಾಗೃತಾವಸ್ಥೆನೂ ಇದೆ, ಅರೆ ಜಾಗೃತಾವಸ್ಥೆ ಇದೆ, ಅಜಾಗೃತಾವಸ್ಥೆ ಇದೆ. ಹಾಗಾಗಿ ಮೇಲಿನ ಎಲ್ಲವೂ ಅನ್ನೋದು ಇಲ್ಲಿ ಬರುವಂಥದ್ದು ಸಿಗ್ಮಂಡ್ ಫ್ರಾಯ್ಡ್ನ ವರ್ತನ ಮುಖಗಳಲ್ಲಿ ಇವೆಲ್ಲ ಇವೆ. ಇನ್ನು ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ ಆಗಿರುವಂಥದ್ದು, ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ಮನಸ್ಸು, ಆತ್ಮ, ವರ್ತನೆ, ಪ್ರಚುವಸ್ಥೆ. ಸರಿಯಾಗಿರುವಂತಹ ಉತ್ತರ ಬರುವಂಥದ್ದು ವ್ಯಾಟ್ಸನ್ ರವರು ಹೇಳುವಂತೆ ಮನೋವಿಜ್ಞಾನವು ವರ್ತನೆಯ ಅಧ್ಯಯನವಾಗಿದೆ ಅಂತ ಹೇಳಿ ವ್ಯಾಟ್ಸನ್ ಹೇಳಿರುವಂತದ್ದು. ಇವಿಷ್ಟು ಪ್ರಶ್ನೆಗಳನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನು ವಿಡಿಯೋವನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅದನ್ನು ವೀಕ್ಷಣೆ ಮಾಡ್ಕೊಳ್ಬಹುದಾಗಿರುವಂತದ್ದು. ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಬಿಡಿಸಿರುವಂತಹ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗೂ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಅದನ್ನು ಸಹ ವೀಕ್ಷಣೆ ಮಾಡ್ಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.